ಮನಸ್ತಾಪ ಬಂದಾಗ ಬಿಡಲೇಬೇಕೆಂದಿದ್ದರೆ ನಮ್ಮ ಅಹಂಕಾರವೇ ಹೊರತು ಸಂಬಂಧವಲ್ಲ. ಎಲ್ಲನೂ ಇದೆ ಎನ್ನುವಾಗ ಇನ್ನೂ ಬೇಕು ಅನ್ನೋ ಚಿಂತೆ, ಏನೂ ಇಲ್ಲ ಅಂದಾಗ ಕಳೆದುಕೊಂಡ ಚಿಂತೆ. ಬದುಕಿನಲ್ಲಿ ನೂರಾರು ಸಮಸ್ಯೆಗಳು ಬಂದಾಗಲೂ ಅದಕ್ಕೆ ನೂರಾರು ರೀತಿ ಪರಿಹಾರವೇ ಇರುತ್ತೆ ಅಂತ ನೆನಪಿನಲ್ಲಿಟ್ಟುಕೊಂಡಾಗ ಮನಸ್ಸು ಹತಾಶೆ ಪಟ್ಟು ಸಾವಿಗೆ ಶರಣಾಗುವುದನ್ನು ನಿಲ್ಲಿಸುತ್ತದೆ. ಸತ್ಯವೇನೆಂದರೆ, ಕಷ್ಟಗಳು ಬಂದಾಗ ಮುಂದೇನು ಮಾಡುವುದೆಂದು ತಿಳಿಯಲಾರದ ಪರಿಸ್ಥಿತಿ ಜೀವನದಲ್ಲಿ ಪ್ರತಿ ಮನುಷ್ಯನಿಗೆ ಒಮ್ಮೆಯಾದರೂ ಎದುರಾಗುತ್ತೆ. ಅದೇ ರೀತಿ ಮುಂದೇನು ಮಾಡುವುದೆಂದು ದಾರಿ ಕಾಣದ ಪ್ರತಿ ಕಷ್ಟದಿಂದಲೂ ಪಾರಾಗಿ ಪರಿಹಾರ ಕಂಡುಕೊಳ್ಳುವ ದಾರಿಯು ಇದ್ದೇ ಇರುತ್ತೆ. ಆದರೆ ಅದೇನು ಅಂತ ನಮಗೆ ಗೊತ್ತಿಲ್ಲದಿರಬಹುದಷ್ಟೇ. ನಾವು ಎಲ್ಲರ ಪ್ರತಿ ಪ್ರಶ್ನೆಗಳಿಗೂ ಉತ್ತರಿಸಬೇಕೆಂದಿಲ್ಲ. ನಮ್ಮ ಮೌನ ಮತ್ತು ನಗು ಬೇರೆಯವರ ಎಷ್ಟೋ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನೇ ಕೊಡುತ್ತದೆ. ಬುದ್ಧಿವಂತರಿಗೆ ಅದು ಅರ್ಥವಾಗಿಯೇ ಆಗುತ್ತೆ. ಸಾಕಷ್ಟು ಸಮಯ, ಸಂದರ್ಭ, ಅವಕಾಶಗಳು ಸಾಧಕರಿಗೆ ಮತ್ತು ತನ್ನ ತಪ್ಪುಗಳನ್ನು ಸರಿ ಮಾಡುವವರಿಗೆ ಆಗಾಗ ಬರ್ತಾನೆ ಇರುತ್ತದೆಯೇ ಹೊರತು ಅಜ್ಞಾನದಿಂದ ಬೇಕುಂತ ಕಳೆದುಕೊಂಡ ವ್ಯಕ್ತಿಯನ್ನ ಮರಳಿ ಪಡೆದುಕೊಳ್ಳುವೆ ಅನ್ನುವವರಿಗಲ್ಲ. ಯಾರಿಗೆ ನಿಮ್ಮ ಪ್ರೀತಿ ಅರ್ಥವಾಗಿರುವುದಿಲ್ಲವೋ ಅಂಥವರಿಗೋಸ್ಕರ ಕಣ್ಣೀರು ಹಾಕಿ ಸಮಯ ಹಾಳು ಮಾಡಬೇಡಿ. ಯಾಕೆಂದರೆ ಅಲ್ಲಿ ಅವರಿಗೆ ನಿಮ್ಮ ಸ್ವಲ್ಪ ನೆನಪು ಬಾರದೆ ಬೇರೆಯವರೊಂದಿಗೆ ಖುಷಿಯಲ್ಲಿರುತ್ತಾರೆ. ಯಾರಿಂದಲೂ ಸಂತೋಷ ಸಿಕ್ಕಿಲ್ಲ ಅಂದರೆ ನಾವು ನಮ್ಮಿಂದಲೇ ಸಂತೋಷ ತರಿಸಿಕೊಳ್ಳಲು ಪ್ರಯತ್ನಿಸುತ್ತಲೇ ಇರಬೇಕೇ ಹೊರತು ಬೇರೆಯವರ ನಿರೀಕ್ಷೆಯಲ್ಲಿ ಕೊರಗಿ ಸಾಯಬಾರದು. ಬದುಕಿಗೊಂದು ಅರ್ಥ ಸಿಗಬೇಕಾದರೆ ಇಷ್ಟಪಟ್ಟಂತೆ ಬದುಕಿ. ನಾಳೆ ಜೀವನದಲ್ಲಿ ಇರ್ತೀವ ಅಂತ ಗೊತ್ತಾಗದೇ ಇರುವ ಈ ಜೀವನದಲ್ಲಿ ಯಾರ ಮಾತನ್ನ ಮನಸ್ಸಿಗೆ ಹಚ್ಚಿಕೊಂಡು ನೋವು ಪಡದೆ ಇರುವಷ್ಟು ದಿವಸ ತಮಗೆ ಬೇಕಾದ ರೀತಿಯಲ್ಲಿ ಏನಿಷ್ಟವೋ ಅದನ್ನು ಮಾಡ್ತಾ ತಿಂತಾ ನಗ್ನಗ್ತಾ ಖುಷಿಯಿಂದ ಇರುವವರೇ ತುಂಬ ಭಾಗ್ಯಶಾಲಿಗಳು.